ಒಂದು ಮೂರು ತಾಸು ಉದ್ದಿನಬೇಳೆ ನೆನೆ ಇಟ್ಕೊಂಡಿದ್ನಲ್ಲ ನಾನು, ಒಂದು ಮೂರು ತಾಸು ಉದ್ದಿನಬೇಳೆ ನೆನೆ ಇಟ್ಕೊಂಡಿದ್ನಲ್ಲ, ಅವನ್ನ ಈಗ ಬಸದು ಫುಲ್ಲ ಹಿಂಗೆ ಇಟ್ಕೊಂಡಿನಿ ನೋಡ್ರಿ ಸಾಂಗಿ ಒಳಗೆ. ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು food festival ಐತಿ ನೋಡ್ರಿ, Sunday twenty nine October vlog ಇದು. ಇದು ಒಂದು ಎರಡು ಮೂರು ದಿನ ಲೇಟಾಗೇ ಬರ್ಬೋದು. ಸೊ ನಿನ್ನೆ ವ್ಲಾಗನ್ಯಾಗ ನಿಮ್ಗೆ ನಾನು ಶೇರ್ ಮಾಡ್ಕೊಂಡಿದ್ದೆ ನಾನು ಏನು ಮೆನ್ಯೂ ಮಾಡಾಕತ್ತೀನಿ ಅಂತ. ಸೊ ಇವತ್ತು ಯಾರಾದ್ರೂ ನನ್ನ ವ್ಲಾಗ್ ನೋಡಾಕತ್ತಿದ್ರೆ ಅವ್ರಿಗೂ ನಾನು ಹೇಳ್ತೀನಿ, ನಮ್ಮ ಸೊಸೈಟಿ ಒಳಗೆ food festival ಐತಿ. ಹೋದ ವರ್ಷನೂ ಇತ್ತು, ಹಂಗೆ ಈ ವರ್ಷನೂ ಶೀಗಿ ಹುಣ್ಣಿಮೆ ಮಾಡ್ತಾರೆ. ಸೊ ಗ್ರಹಣ ಇತ್ತಲ್ಲ, ಹೀಗಾಗಿ ಮುಂದೆ ಹಾಕಿದ್ರು. ಅದಕ್ಕೆ ಇವತ್ತು ಸಂಡೇ ಎಲ್ಲ ಎಲ್ಲರೂ ಮನ್ಯಾಗಿರ್ತಾರೆ ಅಂತಂದು food festival ಮಾಡಾಕತ್ತೀವಿ. ಸೊ ಭಾಳಷ್ಟು ಸ್ಟಾಲ್ಗಳನ್ನು ಮಾಡ್ಯಾರ. ಸೊ ನಾನು Medu vada ಮತ್ತು samber ಮಾಡಾಕತ್ತೀನಿ ಚಟ್ನಿದ ಜೊತೆಗೆ. ಹೋದ ವರ್ಷ ಪಡ್ಡು ಅದೆಲ್ಲ ಮಾಡಿದ್ದೆ. ಹೋದ ವರ್ಷನ ಎಲ್ಲ ವ್ಲಾಗ್ ಎಲ್ಲ ಶೇರ್ ಮಾಡ್ಕೊಂಡಿನಿ. ಈ ವರ್ಷ Medu vada ಮಾಡಿದ್ರಾತು ಅಂತ ಮಾಡಾಕತ್ತೀನಿ. ಇವತ್ತಿನ ವ್ಲಾಗ್ನಾಗ ಅಂದ್ರೆ ಸುಮ್ಮ Medu vada ಈಗ ಜಾಸ್ತಿ ಕ್ವಾಂಟಿಟಿ ಬೇಕಂದ್ರೆ ಯಾವ ರೀತಿ ಮಾಡ್ತೀನಿ ಮತ್ತು ನಾನು ಯಾವ ರೀತಿ ಟಿಪ್ಸನ್ನು ಬಳಸ್ತೀನಿ ಅನ್ನೋದನ್ನು ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ. ಮತ್ತು ಫುಡ್ ಫೆಸ್ಟಿವಲ್ದ ಪ್ರಿಪ್ರೇಷನ್ನ, ನನ್ನ ಮೆನ್ಯೂದು ಒಂದು ಪ್ರಿಪ್ರೇಷನ್ ವ್ಲಾಗ್ ಅಂತಲೇ ಹೇಳ್ಬೋದು. ಸಂಜೆ ತನಕ ಇದು ಎಷ್ಟಾಗತ್ತೆ ಅಷ್ಟು ಶೇರ್ ಮಾಡ್ಕೊತೀನಿ. ವ್ಲಾಗು ಭಾಳ ಲೆಂದಿ ಆತಂದ್ರೆ, ದೊಡ್ಡದಾತಂದ್ರೆ ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೀನಿ. ಸೊ ಒಂದರ ವ್ಲಾಗ್ ಬರ್ತೈತಿ, ಇಲ್ಲಾಂದ್ರೆ ಎರಡರ ವ್ಲಾಗ್ ಬರ್ತೈತಿ. ಯಾಕಂದರೆ ಕೆಳಗೆ ಹೋದ್ಮೇಲೆ ಯಾವ ರೀತಿ ಆರ್ಗನೈಸ್ ಮಾಡ್ಯಾರ ಮತ್ತು ಏನೇನು ಫುಡ್ ಇದ್ದು ಯಾವ್ಯಾವ ರೀತಿ ಆಯಿತು ಅನ್ನೋದು ಒಂದು ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ನಾನು ಸ್ಪೆಷಲಾಗಿ ನಾನು ಒಂದು ಮೂವತ್ತು ಇಲ್ಲ ನಲ್ವತ್ತು ಪ್ಲೇಟ್, ನಲ್ವತ್ತು ಪ್ಲೇಟ್ ಅಂದರೆ ಎಂಬತ್ತು ವಡ ಬೇಕಾಗತ್ತಿ. ಅಷ್ಟು ವಡದ್ದು ನಾನು ಪ್ರಿಪ್ರೇಷನ್ನ ಮಾಡ್ಕೊಂಡಿನಿ. ಬೆಳಗ್ಗೆ ಒಂದು ಎರಡು ಕ್ಲಿಪ್ಸನ್ನು ತೊಗೊಂಡಿದ್ನಲ್ಲ, ಅದನ್ನು ಶೇರ್ ಮಾಡ್ಕೋತೀನಿ. ಈಗ ಒಂದು ಸುಮಾರು ಒಂದು ಮೂರು ತಾಸು ನಾನು ಉದ್ದಿನಬೇಳೆ ನೆನೆಗಿಟ್ಟಿದ್ದೆ. ನಾನು ಉದ್ದಿನಬೇಳೆನ ಈ ಗ್ಲಾಸಿಂದ ಆರು ಗ್ಲಾಸು ತೊಗೊಂಡಿದ್ದೆ. ನೋಡೋಣ, ನಾನು ಒಂದು ಪ್ಲೇಟಿಗೆ ಎರಡು ವಡ ಕೊಡೋಕ್ಕಿದ್ದೀನಿ. ಸೊ ಮೀಡಿಯಮ್ ಸೈಜು ಮಾಡ್ತೀನಿ. ಸೊ ನನ್ನ ಅಂದಾಜು ಮೇಲೆ ಒಂದು ಎಪ್ಪತ್ತೆಂಬತ್ತಂತೂ ಆಗ್ತಾವು. ನೋಡ್ತೀನಿ ಕೊನೆಗಂತೂ ಎಷ್ಟು ಆಕಾವು ಅಷ್ಟು ತೊಗೊಂಡು ಹೋಗ್ತೀನಿ. ಮೂವತ್ತು ಪ್ಲೇಟ್ ಇಲ್ಲ ನಲ್ವತ್ತು ಪ್ಲೇಟು. ಅದ್ರ ಜೊತೆಗೆ ಮತ್ತು ಸಾಂಬಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿನಿ. ಬೇಳೆ ಎಲ್ಲ ಕುದಿಸಿಟ್ಕೊಂಡಿನಿ. ಮತ್ತು ಸಾಂಬಾರಿಗೇನು ಅಷ್ಟೊಂದು ಡೀಟೇಲಿಗೆ ಸಾಂಬಾರದ್ದೇನು ಶೇರ್ ಮಾಡ್ಕೊಳ್ಳಂಗಿಲ್ಲ. ಮತ್ತು ತರಕಾರಿ ದೂದಿ ಮತ್ತು ಕ್ಯಾರೆಟು, ನುಗ್ಗಿಕಾಯಿ ಹಾಕಾಕತ್ತೀನಿ. ನುಗ್ಗಿಕಾಯಿ ಅಂತೂ ನೂರ ಐವತ್ತು ರೂಪಾಯಿ ಕೆ ಜಿ ಆಗ್ಯಾವ ನೋಡ್ರಿ. ಸೊ ಇನ್ನು ಕೊಬ್ಬರಿ ಚಟ್ನಿ ಅಂತೂ ಮಾಮೂಲಾಗಿ ನಾನು ಮೇನು ಉದ್ದಿನ ವಡ ಯಾವ ರೀತಿ ಮಾಡಾಕತ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ ಇವತ್ತು. ಆ ಗ್ಲಾಸಿಂದ ಹೇಳಿದೆಲ್ಲ ಆರು ಗ್ಲಾಸು ನಾನು ಒಂದು ಮೂರು ತಾಸು ಉದ್ದಿನ ಬೇಳೆ ನೆನೆ ಇಟ್ಕೊಂಡು ಈ ರೀತಿ ಗಟ್ಟಿಯಾಗ ರುಬ್ಬಿ ಇಟ್ಕೊಂಡಿನಿ. ಒಂದು ಟಿಪ್ಸ್ ಏನು ಅಂತಂದ್ರೆ, ನಾವು ರುಬ್ಬಿದ ತಕ್ಷಣ ಹೊರಗಿಟ್ರೆ ನಂಗೆ ಇನ್ನೂ ಒಂದು ತಾಸು ಆಗ್ತೈತಿ ಮಾಡೋಕೆ. ಯಾಕಂದರೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳಕ್ಕೆ. ಆಮೇಲೆ ಇವಾಗ ಏನಾದರೂ ನಾವು ಜಾಸ್ತಿ ಕ್ವಾಂಟಿಟಿದು ಅಡುಗೆ ಮಾಡ್ಬೇಕಂದ್ರೆ ಕಿಚನ್ ಎಷ್ಟು ಗಲೀಜಾಗಿ ಎಷ್ಟು ಗಲೀಜಾಗ್ತೈತಿ, ಎಷ್ಟು ಕೆಲಸ ಇರ್ತಾವಂತೂ ಕೆಲಸ ಇರ್ತಾವಂತ ತಮಗಂತೂ ಗೊತ್ತೈತಿ. ಸೊ ಮುಂಜಾನಿಂದ ಆಲ್ಮೋಸ್ಟ್ ನಾನು ಬ್ಯುಸಿ ಇದ್ದೇನೆ ಅಂತಲೇ ಹೇಳ್ಬೋದು. ಎಲ್ಲ ಕೆಲಸ ಮುಗಿಸ್ಕೊಂಡೆ, ಮತ್ತು ಸಿದ್ದುಂದು ಮನೆಯವ್ರದ್ದೆಲ್ಲ ಊಟ ಆಯ್ತು, ನಂದು ಊಟ ಆಯ್ತು. ಸೊ ಹೀಗಾಗಿ ನಾ ಸಾಂಬಾರು ಒಗ್ಗರಣೆ ಹಾಕಬೇಕು. ಆಲ್ರೆಡಿ ನಾನು ಬೇಳೆ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ ಅಲ್ಲ. ಸಾಂಬಾರಿಗೆ ಸ್ವಲ್ಪ ಎಮ್ ಟಿ ಆರ್ sambar ಪುಡಿ ಹಾಕ್ತೀನಿ, ಮತ್ತು ಮನೆ ಮಸಾಲೆ ಸ್ವಲ್ಪ ಹುರ್ಕೋತೀನಿ. ಅದನ್ನೊಂದು ಸ್ವಲ್ಪ ಮಾಡ್ತೀನಿ, ಇನ್ನು ಹೆಚ್ಕೋಬೇಕು ಮತ್ತು ಕೊಬ್ಬರಿ ಎಲ್ಲ ರೆಡಿ ಮಾಡ್ಕೋಬೇಕು ಚಟ್ನಿಗೆ. ಈಗ ಉದ್ದಿನ ವಡ ಅಂದರೆ ನಾನು ಇದನ್ನು ಫಸ್ಟ್ ಟಿಪ್ಸ್ ನಿಮಗೆ ಏನು ಹೇಳ್ಬೇಕಂದ್ರೆ, ಜಾಸ್ತಿ ಜಾಸ್ತಿ ಕ್ವಾಂಟಿಟಿ ಇದ್ದಾಗ ರುಬ್ಬಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಫ್ರಿಜ್ನಾಗ ಇಟ್ಟರೆ ಅದು ಒಂದು ಸ್ವಲ್ಪ ಸೆಟ್ ಆಗ್ತೈತಿ ಹಿಟ್ಟು. ಆಮೇಲೆ ನಮ್ಗೆ ವಡ ಇದಕ್ಕೆ ಆಮೇಲೆ ಇದಕ್ಕೆ ನಾನು ಇನ್ನೂ ಅಕ್ಕಿ ಹಿಟ್ಟು ಹಾಕಿಲ್ಲ, ಮಾಡಬೇಕಾದ್ರೆ ಅಕ್ಕಿ ಹಿಟ್ಟು ಹಾಕ್ಕೊಂಡ್ರಾತು ಅಂತ ಬಿಟ್ಟಿನಿ. ಮತ್ತು ಇದಕ್ಕೆ ಏನೇನು ಹಾಕ್ಕೋತೀನಿ ಅದನ್ನೆಲ್ಲ ಶೇರ್ ಮಾಡ್ಕೋತೀನಿ. ಜಸ್ಟ್ ನಾನು ರುಬ್ಬಿದ ತಕ್ಷಣ ಇನ್ನು ಉಪ್ಪುನೂ ಏನು ಹಾಕಿಲ್ಲ ನಾನು, ಜಸ್ಟ್ ಹಂಗೆ ಫ್ರಿಜ್ನ್ಯಾಗ ಇಟ್ಟಿದ್ದೆ, ಅದನ್ನು ನಿಮ್ಗೆ ತೋರ್ಸಾಕತ್ತೀನಿ. ಮಾಡೋ ಮುಂದೆ ನಾನು ಏನೇನೆಲ್ಲ ಹಾಕ್ತೀನಿ ಅನ್ನೋದನ್ನು ಅದನ್ನಂತೂ ಶೇರ್ ಮಾಡ್ಕೋತೀನಿ. ಇದು ಒಂದು ಟಿಪ್ಸ್. ನಿಮ್ಗೆ ಸ್ವಲ್ಪ ಹಿಟ್ಟು ಅಳಕು ಅನಿಸ್ತು ಅಂದ್ರೆ ರುಬ್ಬಿದ ತಕ್ಷಣ ನೀವು ಒಂದು ತಾಸು ಫ್ರಿಜ್ನಾಗ ಇಟ್ಟರೆ ಅಂದರೆ ಒಂದು ತಾಸು ಇಲ್ಲ ಅರ್ಧ ತಾಸು ಆರಾಮಾಗಿ ಸೆಟ್ ಆಗಿಬಿಡ್ತೈತೆ. ಸ್ವಲ್ಪ ನಾವು ಅಕ್ಕಿ ಹಿಟ್ಟು ಉದುರಿಸಿ ಮತ್ತು ಕ್ಲೀನಾಗಿ ನಾವು ಮಿಕ್ಸ್ ಮಾಡಿಕೊಂಡ್ರೆ ಉದ್ದಿನ ವಡ ಚಲೋ ಬರ್ತಾವೆ. ಸೊ ಇದು ಉದ್ದಿನ ವಡ ಅಂತ ಒಂದು ಟಿಪ್ಸ್. ಇನ್ನು ಇನ್ನೊಂದು ಟಿಪ್ಸ್ ಅಂದ್ರೆ ನಾನು ಉದ್ದಿನ ವಡ ಒಂದು ಸತಿ ಸ್ಪೆಷಲಾಗಿ ಮಾಡಿ ರೆಸಿಪಿ ಬ್ಲಾಗನ್ನ ಶೇರ್ ಮಾಡ್ಕೊಂಡಿನಿ. ಮೂರು ಟೈಪು ನಾವು ಉದ್ದಿನ ವಡ ಮಾಡ್ಬೋದು ಈಸಿಯಾಗಿ. ಸೊ ಇವತ್ತು ನಾನು ಒಂದೇ ಟೈಪ್ ಮಾಡ್ತೀನಿ ರೀ, ಯಾಕಂದ್ರೆ ಭಾಳ ಕ್ವಾಂಟಿಟಿ ಮಾಡ್ತೈತಿ. ಮತ್ತು ನಮ್ಮ ಮನೆಯವ್ರು ಕರಿತೀನಿ ಅಂದ್ರೆ ನೋಡ್ಬೇಕು, ಏನೋ ಗೊತ್ತಿಲ್ಲ. ಸೊ ಹೀಗಾಗಿ ನಾನು ಒಂದೇ ಟೈಪ ಮಾಡ್ತೀನಿ. ಮತ್ತು ಹೆಂಗೆ ಬರ್ತಾವೋ ಯಾವ ರೀತಿ ಬರ್ತಾವೋ ಏನೆಲ್ಲ ಹಾಕ್ತೀನಿ ಅಂತ ಶೇರ್ ಅಂತೂ ಮಾಡ್ಕೋತೀನಿ. ಈಗ ಜಸ್ಟ್ ಒಂದು ಸ್ವಲ್ಪ ಸಾಂಬಾರದೆಲ್ಲ ರೆಡಿ ಮಾಡ್ಕೋತೀನಿ. ಸೊ ಇದನ್ನು ನಿಮಗೆ ತೋರ್ಸೋಣ ಅಂದು ತೆಗೆದಿದ್ದೆ. ಈಗ ಅದನ್ನ ಫ್ರಿಜ್ನಾಗ ಇಡ್ತೀನಿ. ಇನ್ನು ನೆಕ್ಸ್ಟು ತರಕಾರಿ ಎಲ್ಲ ಹೆಚ್ಕೊಂಡಿನಿ. ಇನ್ನು ಸಾಂಬಾರಿಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಏನದು ಈರುಳ್ಳಿ, ಟೊಮೆಟೊ ಎಲ್ಲ ಹುರ್ಕೋತೀನಿ. ಅದನ್ನ ಒಂದು ಸ್ವಲ್ಪ ರೆಡಿ ಮಾಡ್ಕೋತೀನಿ. ಅದಾದಮೇಲೆ ಒಂದಷ್ಟು ತೆಂಗಿನಕಾಯ್ದೆಲ್ಲ ಕಟ್ ಹೆಚ್ಕೊಳಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡು ನೋಡಿರಿ. ಬ್ಲಾಗು ದೊಡ್ಡದಾಗ್ಬಿಡ್ತೈತಲ್ಲ, ಹೀಗಾಗಿ ಈಗ ಸ್ವಲ್ಪ ಸಾಂಬಾರದ್ದೆಲ್ಲ ರೆಡಿ ಮಾಡ್ಕೋತೀನಿ. ಆಮೇಲೆ ಮತ್ತೆ ಬ್ಲಾಗನ್ನ ಕಂಟಿನ್ಯೂ ಮಾಡ್ತೀನಿ.
ಸಾರಿಗೆ ಇಲ್ಲೆಲ್ಲ ಮಸಾಲೆ ಹುರ್ಕೊಂಡು ಇಟ್ಕೊಂಡಿನಿ. ತರಕಾರಿ ನೋಡಿರಿ, ಕ್ಯಾರೆಟು ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಂಡಿನಿ. ಸೊ ಬೇಳೆನೂ ಕುದಿಸಿ ಇಟ್ಕೊಂಡಿನಿ. ಇಲ್ಲಿ ಒಗ್ಗರಣೆಗೆ ಪಾತ್ರೆ ಇಟ್ಕೊಂಡಿನಿ. ಸಾಂಬಾರು ಒಗ್ಗರಣೆ ಹಾಕ್ಕೊಂಡಿನಿ ಒಂದು ಸೈಡು. ಚಟ್ನಿಗೆ ಮೆಣಸಿನ್ಕಾಯಿ ಹುರ್ಕೊಳಕತ್ತೀನಿ. ಹಂಗೆ ಚಟ್ನಿದು ರೆಡಿ ಮಾಡ್ಕೊಂಡ್ಬಿಡ್ತೀನಿ ಬಡ ಬಡ. ತರಕಾರಿ ಕುದಿಯಾಕತ್ತಾವಲ್ಲ, ತರಕಾರಿ ಕುದೀತಿದ್ದಾಗ ಒಂದು ಸ್ವಲ್ಪ ಎಮ್ ಟಿ ಆರ್ ಮಸಾಲೆ ಹಾಕೊಳತ್ತೀನಿ, samber ಪೌಡರ್ ಇದು ಎರಡು ಸ್ಪೂನ್ ಹಾಕ್ಕೊಂಡಿನಿ. ಯಾಕಂದ್ರೆ ಮತ್ತೆ ಮಸಾಲೆನ ರುಬ್ಬ ಹಾಕೊಳಕತ್ತೀನಲ್ಲ ನಾನು, ಅದಕ್ಕೆ. ಸಾಂಬಾರು ಆತು ನೋಡ್ರಿ. ಈಗ ಉದ್ದಿನ ಮಾಡಕ್ಕೆ ಹಸಿ ಕೊಬ್ಬರಿ ಮತ್ತು ಕರಿಬೇವು, ಇನ್ನು ಮೆಣಸೊಂದು ಕುಟ್ಟಿ ಹಾಕ್ಕೋಬೇಕು. ಈಗ ಚಟ್ನಿ ಮಾಡ್ಕೊಳಕತ್ತೀನಿ. ಚಟ್ನಿಗೆ ಎಲ್ಲ ಒಂದು ಎರಡು ಎರಡು ಕಾಯ್ದು ಚಟ್ನಿ ಮಾಡತ್ತೀನಿ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈಗ ರುಬ್ಬಿ ರುಬ್ಬಿ ಹಾಕ್ಕೋತೀನಿ. ಸಾಂಬಾರು ರೆಡಿ ಆಗೈತೆ ನೋಡ್ರಿ ಮಸ್ತಾಗಿ.
ಸೊ ಇಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿನಿ. ಚಟ್ನಿ ಮಿಕ್ಸ್ ಮಾಡಬೇಕೀಗ. ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ ನೋಡ್ರಿ. ಈಗ ಎಲ್ಲ ಪಾತ್ರೆ ಇದ್ವು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ಈ ಥರ ಒಂದು ವಾಟಿ ಒಳಗೆ ವೈಟ್ ಬಟ್ಟೆ ಹಿಂಗೆ ನಾನು ಕಟ್ಕೊಂಡು ಇವತ್ತು ಈ ಪ್ರೊಸೆಸ್ಸನ್ನು ಯೂಸ್ ಮಾಡ್ತೀನಿ. ಅಂದ್ರೆ ಪಟ ಪಟ ಹಾಕತ್ತೆ ನನಗೆ. ಸೊ ಹಿಂಗಾಗಿ ಏನು ಮಾಡ್ತೀನಿ, ಇದನ್ನ ಕಟ್ಕೋತೀನಿ. ಅಷ್ಟು ಟೈಟಾಗಿ ನಾವು ಕಟ್ಕೊಂಡ್ಬಿಟ್ವಿ ಅಂದ್ರೆ ನಾವು ಒಬ್ರನ್ನ ಮಾಡ್ಬೋದು ಇದನ್ನು. ಕೆಳಗೆ ಟಿ ವಿ ಆಫ್ ಮಾಡು. ಹ್ಞೂನಪ್ಪಿ, ನಂಗೆ ಮತ್ತೆ ಇಲ್ಲಿ ಸೌಂಡು ಮ್ಯೂಟ್ ಮತ್ತು ನಾನು ಆಮೇಲೆ ಮತ್ತೆ ವಾಯ್ಸ್ ಕೊಡ್ಬೇಕು. ಆಗಲೇ ಹಚ್ಚಿದಿ ಎಲ್ಲ ಮತ್ತೆ ನಮ್ಗೆ ಇದಾತು, ಬಂದ್ ಮಾಡಿ ಹೋಗ್ಬಿಡಲ್ಲ. ಸೊ ಈ ರೀತಿ ನಾವು ಕೆಳಗೆ ಏನು ಗಂಟು ಹಾಕೊಂಡಿರ್ತೀವಲ್ಲ, ಹಿಂಗೆ ಟೈಟಾಗಿ ಹಿಡ್ಕೋಬೇಕು. ಹಿಡ್ಕೊಂಡು ಈ ರೀತಿ. ಸೊ ಈಗ ಹಿಟ್ಟು ಫ್ರಿಜ್ನಾಗ ಹಿಂಗೆ ಹಾಕ್ಕೊಂಡಿನಿ. ಸೊ ಎಲ್ಲ ರೆಡಿ ಮಾಡ್ಕೊಂಡಿನಿ ನೋಡಿರಿ. ಸ್ವಲ್ಪ ಮೆಣಸನ್ನು ಕುಟ್ಟಿ ಹಾಕ್ಕೊಂಡಿನಿ ನಮ್ಮ ಮನೆ. ಈಗ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ತೊಗೋತೀನಿ. ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿನಿ. ಬಾಣಲಿ ಅಂತೂ ದೊಡ್ಡದೇ ಇಡ್ತೀನಿ, ಯಾಕಂದರೆ ಜಾಸ್ತಿ ಕರಿಬೇಕಲ್ಲ, ಹಿಂಗಾಗಿ ಪಟ ಪಟ ಕರಿಯೋಕೆ ಈಸಿ ಆಗ್ತೈತಿ. ಇವಾಗ ಸಾರು ಈ ಕಡೆಗೆ ಇಟ್ಕೋತೀನಿ. samber samber ಕರ್ಕದಿದ್ರೆ ಹಾಕ್ಕೊಂಡೆ ಅಂದರೆ ಈಸಿ ಆಗ್ಬಿಡ್ತೈತಿ. ಹಾಂ, ಏನದು ತಗೊಂಡೋಗಕ್ಕ ಅಂತಂದ್ರೆ ನಾನು ಇದ್ರೊಳಗೆ ಈ ಸ್ಟೀಲ್ ಡಬ್ಬದಾಗ ವಡ ಹಾಕ್ಕೋತೀನಿ. ಮತ್ತು ಹಾಟ್ ಬಾಕ್ಸ್ ನನ್ನ ಫ್ರೆಂಡ್ದಿತ್ತು, ಅದನ್ನೇ ಇಸ್ಕೊಂಬಂದೀನಿ. ಇದ್ರೊಳಗೆ ಸಾಂಬಾರು ಹಾಕೊಂಡ್ಬರ್ತೀನಿ, ಯಾಕಂದ್ರೆ ವಡ ಸ್ವಲ್ಪ ನಾವು ಕರ್ದಿಟ್ಟಿರ್ತೀವಲ್ಲ, ಈ ಸಾಂಬಾರು ಬಿಸಿ ಬಿಸಿ ಇದ್ರೆ ಮಜಾ ಬರ್ತೈತಿ ತಿನ್ನಕ್ಕೆ. ಸೊ ನಂದು ಸ್ವಲ್ಪ ಸಣ್ಣದಿತ್ತು, ಸೊ ಹಿಂಗಾಗಿ ದೊಡ್ಡ ಹಾಟ್ ಬಾಕ್ಸ್ ಇಸ್ಕೊಂಬಂದೀನಿ. ವಡ ಇದ್ರ ವಡ, ಇದ್ರಾಗ ಸಾಂಬಾರು, ಚಟ್ನಿಗೆ ಒಂದು ಸ್ಟೀಲ್ದು ಇದನ್ನು ಒಯ್ತೀನಿ ಬೌಲ್ ಥರ ದೊಡ್ಡದು. ಸೊ ಇಷ್ಟು ರೆಡಿ ಮಾಡ್ಕೊಂಡಿನಿ. ಈಗ ಎಲ್ಲ ಮಿಕ್ಸ್ ಮಾಡಿಕೊಂಡು ಟೈಮು ಐದಕ್ಕೆ ಹತ್ತು ನಿಮಿಷ ಕಡಿಮೆ ಐತಿ, ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಟೀ ಅದು ಕುಡ್ಕೊಂಡು ಕರೆಯಕ್ಕೆ ಶುರು ಮಾಡ್ತೀನಿ. ಯಾಕಂದ್ರೆ ಒಂದು ತಾಸರ ಬೇಕಾಗತ್ತೆ, ಆಮೇಲೆ ಮತ್ತೆ ನನಗೆ ರೆಡಿ ಆಗಕ್ಕೆ ಅಂದ್ರೆ ಲೇಟಾಗೇ ಬರ್ತೈತಿ. ಸೊ ಹೀಗಾಗಿ ಈಗ ಅಕ್ಕಿ ಹಿಟ್ಟು ಎಷ್ಟು ಹಾಕ್ತೀನಿ ನಿಮ್ಗೆ ತೋರಿಸ್ತೀನಿ. ಮೇನ್ ನಂಗೆ ಉದ್ದಿನ ವಡೋದು ಒಂದೇ ಶೇರ್ ಮಾಡ್ಕೊಳ್ಳೋದಿತ್ತು ಇವತ್ತಿನ ಬ್ಲಾಗ್ನಾಗ. ಹಿಂಗಾಗಿ ಸೊ ಮಸ್ತ್ ಅಂದ್ರೆ ಮಸ್ತ್ ಸೆಟ್ ಆಗೈತಿ ಹಿಟ್ಟು. ಈಗ ನಾನು ಕಲಿಸ್ತೀನಿ ಯಾವ ಥರ ಅದನ್ನೂ ನೋಡ್ಕೊಳ್ರಿ, ಮತ್ತು ನಾನು ಯಾವ ರೀತಿ ಮಾಡ್ತೀನಿ ಅಂತ ಶೇರ್ ಮಾಡ್ಕೊಳಕತ್ತೀನಿ. ಹಿಂಗೆ ಮಾಡಿರಿ ಅಂತ ಏನಿಲ್ಲ, ಕೆಲವೊಬ್ರು ಜೀರಿಗೆನೂ ಹಾಕ್ತಾರೆ, ನಾನು ಒಮ್ಮೊಮ್ಮೆ ಹಾಕ್ತೀನಿ, ಹಾಕಂಗಿಲ್ಲ. ಇವತ್ತೇ ನಾನು ಜೀರಿಗೆ ಹಾಕಂಗಿಲ್ಲ ಸಾಂಬಾರಿಗೆ, ಚಟ್ನಿ ಸಾಂಬಾರಿಗೆ ಹಾಕಿದಲ್ಲ. ಸೊ ಹಿಂಗಾಗಿ ಜೀರಿಗೆ ಹೆಚ್ಚಾಗಿ ನಾನು ಹಾಕಲ್ಲ, ಕೆಲವೊಬ್ರು ಜೀರಿಗೆನ ಹಾಕ್ತಾರೆ, ಹಾಕ್ಬೋದು, ಅದಕ್ಕೇನೆ ಚೆನ್ನಾಗಿರ್ತದೆ, ಚೆನ್ನಾಗಿ ಆಗ್ತೈತಿ. ಜೀರಿಗೆ ಹೆಂಗೂ ಡೈಜೆಸ್ಟ್ ಒಳ್ಳೇದಲ್ರಿ. ನೋಡ್ತೀನಿ ನಾನು ಹಾಕೋದ್ರೆ ಹಾಕ್ತೀನಿ, ಹಾಕಂಗಿಲ್ಲ. ಹೆಚ್ಚಾಗಿ ನಾನು ಜೀರಿಗೆ ಹಾಕಂಗಿಲ್ಲ, ನಮ್ಮ ಮನೆಯವ್ರಿಗೆ ಕೇಳಿ ಹಾಕ್ತೀನಿ, ಹಾಕಂದ್ರೆ ಹಾಕ್ತೀನಿ. ಸೊ ಈಗ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದು ಮೇನ್ ಇದ್ರೊಳಗೆ. ಆಮೇಲೆ ಇದು ವಡ ಬಿಡೋದೊಂದು. ಸೊ ನಿಮ್ಮ ಎದುರಿಗೆ ಮಾಡಿ ತೋರಿಸ್ತೀನಿ, ಆಮೇಲೆ ಪಟ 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 ಮಾಡ್ಕೋತೀನಿ. ಈಗ ಅಂದಾಜಿಗೆ ನೋಡ್ರಿ, ನಾನು ಇಷ್ಟು ಹಿಟ್ಟು ಹಾಕ್ಕೊಳಕತ್ತೀನಿ. ಉಪ್ಪು ಉಪ್ಪು ನೋಡಿ ನಿಮ್ಗೆ ರುಚಿಗೆ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ರಿ. ಈಗ ಇವನ್ನ ಕಾಣ್ಸಾಕತ್ತತಿ ಅಂತ ಅಂದ್ಕೊಂಡೀನಿ. ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ, ಕೈ ಎದ್ಕೊಳಕ್ಕೆ ನೀರು ಇಟ್ಕೊಂಡಿನಿ. ಈ ಲೋಟನ ಸ್ವಲ್ಪ ಹಸಿ ಮಾಡ್ಕೊತೀನಿ ನೋಡ್ರಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿನಿ, ಸ್ವಲ್ಪ ಕಾಯಲಿ. ಟೈಮ್ ಆಗಲೇ ಆರು ನಲ್ವತ್ತಾಗೈತೆ ನೋಡ್ರಿ. ಎಲ್ಲ ಆಲ್ಮೋಸ್ಟ್ ಮುಗೀತು. ಜಸ್ಟ್ ನಾನು ರೆಡಿ ಆಗತ್ತಿದ್ದೆ. ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಇನ್ನು ಸಾಂಬಾರೊಂದು ಬಿಸಿ ಬಿಟ್ಟಿನಿ. ಇದ್ರಾಗ ಸಾಂಬಾರು ಹಾಕೋತೀನಿ, ಮತ್ತು ಇದ್ರಾಗ ಒಂದು ಸ್ವಲ್ಪ ಎಕ್ಸ್ಟ್ರಾ ವಡಾನು ಹಾಕ್ತೀನಿ. ಚಟ್ನಿ ಫ್ರಿಜ್ನಾಗ ಇಟ್ಟೀನಿ. ಎಲ್ಲ ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ ಅದಾವ, ಚಮಚಗಳು ಎಲ್ಲ ಇಟ್ಕೊಂಡಿನಿ. ತೋ ಇಷ್ಟಂತೂ ರೆಡಿ ಮಾಡ್ಕೊಂಡೀನಿ ಇವತ್ತು. ವಡ ಕರೆಯೋದ ಲೇಟ್ ಆಗ್ಬಿಟ್ರಿ ಖರೆ ಹೇಳ್ಬೇಕಂದ್ರೆ. ಇಷ್ಟು ಒಂದು ಮೂವತ್ತೈದು ಪ್ಲೇಟ್ ಆಗ್ಯಾವು. ನೋಡೋಣ ಎಷ್ಟು ಎಷ್ಟು ಹೋಗ್ತಾವೆ ಅಷ್ಟು. ಸ್ವಲ್ಪ ಹಿಟ್ಟು ಇಟ್ಟಿನಿ, ಈಗ ಸಾಂಬಾರು ಒಂದು ಹಾಕ್ಕೋತೀನಿ. ಸ್ವಲ್ಪ ರೆಡಿ ಆಗ್ತೀನಿ ನಾನು. ರೆಡಿಯಾಗಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ ತಡ್ರಿ. ಎಲ್ಲ ಮೊಬೈಲು ಚಾರ್ಜ್ ಒಂದಿರಲಿಲ್ಲ, ಚಾರ್ಜ್ ಮಾಡ್ಕೊಂಡು ನೋಡ್ರಿ. ಆಮೇಲೆ ಸಾಂಬಾರು ಬಿಸಿಗಿಟ್ಟಿನಿ. ಬಿಸಿ ಬಿಸಿದು ಒಯ್ದ್ರಾಯ್ತು ಅಂತ ಹೇಳಿ ಸಾಂಬಾರು ಬಿಸಿಗಿಟ್ಟಿನಿ. ಟೈಮು ಏಳು ಹತ್ತಾಗೈತಿ, ಏಳುವರೆಗೆ ಅಂದಾರ. ಆಲ್ಮೋಸ್ಟ್ ರೆಡಿ ಆಗೈತಿ ಎಲ್ಲ. ಸ್ಪೂನಿಂದ ಎಲ್ಲ ಪ್ಯಾಕ್ನು ಕಟ್ ಮಾಡಿ ಇಟ್ಕೊಂಡಿನಿ. ಸಿದ್ದು ನೀರು ಅನ್ನ ನೀರು ಇಟ್ಕೊಂಡಿನಿ. ಹಗಲೆಲ್ಲ ಮ್ಯಾಲೆ ಬರಕಂದ್ರೆ ಆಗಂಗಿಲ್ಲ. ಮತ್ತು ಅಲ್ಲಿಂದ ಆಮೇಲೆ ನಮ್ಮ ಸ್ಟಾಲಿಗೆ ನಾವು ಒಬ್ಬರು ಅದೀವಿ, ಯಾರು ಹೆಲ್ಪಿಗೆ ಅಂತ ಯಾರು ಇಲ್ಲೇ ಇಲ್ಲ ಈ ವರ್ಷ. ಎಲ್ಲರೂ ಸ್ಟಾಲಾಗ ಹಾಕತ್ಬಿಟ್ರೆ ಆಮೇಲೆ ಎಲ್ಲರೂ ಆ ಕಡೆ ಈ ಕಡೆ ಅದನ್ನ ತೊಗೊಳೋ ಇತ್ತು ತಿನ್ನೋದು ಮಾಡ್ತಿರ್ತಾರಲ್ಲ, ಹಿಂಗಾಗಿ ಹೆಲ್ಪಿಗೆ ಯಾರು ಈ ವರ್ಷ ಇಲ್ಲೇ ಇಲ್ಲ, ಎಲ್ಲ ನಾನೇ ಮಾಡೀನಿ. ಸೊ Medu vada ಕರಿಯಕಂತೂ ನಮ್ಮ ಫುಲ್ ನಮ್ಮ ಮನೆಯವರು ಕರ್ದಾರ. ಸೊ ವಿಡಿಯೋ ಕ್ಲಿಪ್ಸು ತೊಗೊಳಕ್ಕೆ ಆಗಲಿಲ್ಲ, ಒಂದಿಷ್ಟು ಬಿಡೋದಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಆಲ್ಮೋಸ್ಟ್ ಅವರು ನಿಂತೆಲ್ಲ ಕರೆದ್ರು ಭಾಳ. ನಾನು ಹೇಳಿದ್ನೆಲ್ಲ ಕರೆಕ್ಟಾಗಿ ಅಂದ್ರೆ ಒಂದು ಎಂಬತ್ತು ಸಿದ್ದು ಸೌಂಡ್ ಕಡಿಮೆ ಮಾಡಪ್ಪ, ನಿಮ್ಮ ಕಾಪಿರೈಟ್ ಬರ್ತೈತಲ್ಲ ಈಗ. ಇದ್ರಾಗ ಅರವತ್ತು ದೊಡ್ಡ ಡಬ್ಬದಾಗ, ಇದ್ರಾಗ ಒಂದು ಹಾಂ ಎಮ್ ಇದ್ರಾಗ ಅರವತ್ತು, ಇದ್ರಾಗ ಒಂದು ಇಪ್ಪತ್ತು ಹಾಕ್ಯಾರ, ಇಪ್ಪತ್ತಲ್ಲ ಹದಿನೈದೇನು ಹಾಕ್ಯಾರ, ಹತ್ತು ಪ್ಲೇಟೇನು ಹಾಕ್ಯಾರ, ಇಲ್ಲ ಇಲ್ಲ ಐದು ಪ್ಲೇಟ್, ಹಾಂ ಸರಿ ಐದು ಪ್ಲೇಟ್ ಹಾಕ್ಯಾರ. ಅಲ್ಲೊಂದಿಷ್ಟು ಇಟ್ಕೊಂಡಿನಿ. ಅಂದ್ರೆ ಟೋಟಲ್ ಒಂದು ಎಂಬತ್ತು ಎಮ್ ತೊಂಬತ್ತಂತೂ ಆಗಿರ್ಬೇಕು ನೋಡ್ರಿ. ಯಾಕಂದ್ರೆ ಮನೆಯವ್ರು ಸ್ವಲ್ಪ ತಿಂದರು, ಸಿದ್ದು ತಿಂದ್ರು, ನಾನು ಒಂದೆರಡು ಟೇಸ್ಟ್ ನೋಡಿದೆ. ಸೊ ಒಂದು ತೊಂಬತ್ತಾಗ್ಯಾವ. ಇನ್ನೊಂದು ಸ್ವಲ್ಪ ಹಿಟ್ಟು ಇಟ್ಟೀನಿ, ಚಟ್ನಿ ಇಟ್ಟಿನಿ ಒಂದು ಸ್ವಲ್ಪ ಉಳ್ಕಿದ್ದೆಲ್ಲ. ಇನ್ನು ಚಟ್ನಿ ಅಂದ್ರೆ ಕಡಿಮೆ ಬಿತ್ತು ಅಂದ್ರೆ ಸಿದ್ದು ಬರಬೇಕು, ಅವ ಬರಂಗಿಲ್ಲ ಅಂತ ಹೇಳ್ಯಾನ ನೋಡ್ರಿ. ಮೊದಲೇ ಈಗ ನನ್ನ ಫ್ರೆಂಡ್ ಫೋನ್ ಬರಕತ್ತು, ಒಂದು ನಿಮಿಷ ಕಟ್ ಮಾಡಿ ಮಾಡಿ ಫ್ರೆಂಡ್ ಫೋನ್ ಇತ್ತು ನೋಡ್ರಿ. ಅವು ನಾವು ಬ್ಯಾನರ್ ಟೈಪ್ ಮಾಡ್ಸಿರ್ತೀವಲ್ಲ, ಪ್ರಿಂಟೌಟ್ ಕಲರ್ ತೆಗ್ಸಿವಲ್ಲ, ಅದು ಹಾಕಕ್ಕೆ ಪಿನ್ ಬೇಕಂದು. ಸೊ ಪಿನ್ ಒಂದು ತೊಗೊಂಬರ್ತೀನಿ. ಸಾರು ಕುದೀತು.
ಮತ್ತು ನಾಳೆ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ರೀ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.